ನಮಸ್ಕಾರ ವೀಕ್ಷಕರೇ, ಎಲ್ಲರಿಗೂ ಕೂಡ the cusp people YouTube ಚಾನಲ್ಗೆ ಸ್ವಾಗತ, ಶುಭ ಸ್ವಾಗತ. ಈ ದಿನ ನಾನು ಎಕ್ಸಾಲ್ಟೆಡ್ ಸ್ಯಾಟರ್ನ್, ಉಚ್ಚ ಶನಿ, ಅತಿ ಉತ್ತಮ ಪೊಸಿಷನ್ ಇರ್ತಕ್ಕಂಥ ಶನಿ ತುಲಾರಾಶಿನಲ್ಲಿ, ಅದರ ಒಂದು ಪ್ಲೇಸ್ಮೆಂಟ್ ವೃಶ್ಚಿಕ ಲಗ್ನದವರಿಗೆ ಹೇಗೆ ಇದು ಎಫೆಕ್ಟ್ ಮಾಡುತ್ತೆ. ವೃಶ್ಚಿಕ ಲಗ್ನ ಅಂತ ತಗೊಂಡಾಗ ಶನಿ ವೃಶ್ಚಿಕ ಲಗ್ನಕ್ಕೆ ಮೂರನೇ ಮನೆ ಅಧಿಪತಿ ಮತ್ತೆ ನಾಲ್ಕನೇ ಮನೆ ಅಧಿಪತಿ. ಮೂರು ಅಂದ್ರೆ ಎಫರ್ಟ್, ನಾಲ್ಕು ಅಂದ್ರೆ ಜ್ಞಾನ, ಎಜುಕೇಶನ್. ಅದರ ಅಧಿಪತಿ ಹೋಗಿ 12ನೇ ಮನೇಲಿ ಉಚ್ಚ ಆಗ್ತದೆ ಅಂದ್ರೆ ಏನು, ಫಾರಿನ್ ಕಂಟ್ರಿಯಿಂದ ಅವ್ರಿಗೆ ಒಂದ್ ಸ್ವಲ್ಪ ಗೇನ್ಸ್ ಬರ್ತಕ್ಕಂಥದ್ದು, ಫಾರಿನ್ ಕಂಟ್ರಿನಲ್ಲಿ ಹೋಗಿ ಅವರು ಯಶಸ್ ಕಾಣ್ತಕ್ಕಂಥದ್ದು, ಅಥವಾ ದೊಡ್ಡ ದೊಡ್ಡ MNC ಕಂಪ್ನಿನಲ್ಲಿ ವರ್ಕ್ ಮಾಡಿ ಅವ್ರು ಯಶಸ್ ಕಾಣ್ತಕ್ಕಂಥದ್ದು, ಸಕ್ಸಸ್ಫುಲ್ ಪೀಪಲ್ ಆಗ್ತಕ್ಕಂಥದ್ದು, ಅವರೇ ಒಂದು ಕನ್ಸಲ್ಟೇಷನ್ ಸರ್ವಿಸಸ್ ಅನ್ನ ತೆಗೆದ್ಬಿಟ್ಟು ಜನರಿಗೆ ಹೆಲ್ಪ್ ಮಾಡ್ತಕ್ಕಂಥದ್ದು, ಎಲ್ಲಾ ತರದ ಒಂದು ಕ್ಯಾಟಗರಿಯ ಜನರಿಗೆ ಒಂದು ಕನ್ಸಲ್ಟೇಷನ್ ಹೀಲಿಂಗ್ ಸೆಂಟರ್ಸ್ ಅನ್ನ ತೆಗೆದ್ಬಿಟ್ಟು, ಹೆಲ್ತ್ ಕೇರ್ ಸೆಂಟರ್ಸ್ ತೆಗೆದ್ಬಿಟ್ಟು, ಅಂದ್ರೆ ಒಂದು ಅಫೋರ್ಡೆಬಲ್ ಪ್ರೈಸ್ ಅಲ್ಲಿ ಎಲ್ಲಾ ವರ್ಗದ ಜನರಿಗೂ, ಎಲ್ಲಾ ತರದ ಜನರಿಗೂ ಒಂದು ಮೆಡಿಕಲ್ ಫೆಸಿಲಿಟಿನ ದಕ್ಕಿಸ್ಕೊಡ್ತಕ್ಕಂಥ ವ್ಯಕ್ತಿಗಳು. ಆಮೇಲೆ ಇನ್ನೊಂದು ಈ ಒಂದು ಪ್ಲೇಸ್ಮೆಂಟ್ ಅಲ್ಲಿ ಏನಾಗುತ್ತೆ ಅಂದ್ರೆ 12ನೇ ಮನೆ ಶನಿ ಉಚ್ಚಾದಾಗ ಫಾರಿನ್ ಕಂಟ್ರಿನಲ್ಲಿ ಇರ್ತಾರೆ, ಅಲ್ಲಿ ಬಿಸ್ನೆಸ್ ಮಾಡೋದು, ಅಲ್ಲಿ ಬಿಸ್ನೆಸ್ ಮಾಡಿ ಅಲ್ಲಿ ಯಶಸ್ಸು ಕಂಡಿರ್ತಕ್ಕಂಥ ವ್ಯಕ್ತಿಗಳು. ಕಂಡೀಷನ್ ಅಪ್ಲೈಡ್, ಶನಿ ಜಾತಕದಲ್ಲಿ ಸಬ್ಲಾಡ್, ಬೇರೆ ಗ್ರಹದ ಸಬ್ಲಾಡ್ ಮತ್ತೆ ನಕ್ಷತ್ರದಲ್ಲಿ ಒಂದು ಬಹಳ ರಿಪೀಟ್ ಆಗಿ ಅದು ಈ ಎರಡನೇ ಮನೆ, ಏಳನೇ ಮನೆ, 11ನೇ ಮನೆ, ಆರನೇ ಮನೆ ಅದ್ರ ಜೊತೆ ಸೇರಿದಾಗ ಒಂದ್ ಸ್ವಲ್ಪ ಫಾರಿನ್ ಕಂಟ್ರಿ ಅಲ್ಲಿ ಹೋಗಿ ಬಿಸ್ನೆಸ್ ಮಾಡಿ ಯಶಸ್ಸು ಕಂಡಿರ್ತಕ್ಕಂಥ ಒಂದು ಕಾಂಬಿನೇಷನ್ ಆಗುತ್ತೆ ಇದು. ಯಾಕಂದ್ರೆ 12 ಅಂದ್ರೆ ಫಾರಿನ್ ಕಂಟ್ರಿ, ಅಲ್ಲಿ ಉಚ್ಚಾಗಿದೆ ಅಂದ್ರೆ ಅಲ್ಲಿ ಯಶಸ್ಸು, ಅಥವಾ ಫಾರಿನ್ ಕಂಟ್ರಿನಲ್ಲಿ ಹೋಗಿ ಸೆಟ್ಲ್ ಆಗ್ತಕ್ಕಂಥದ್ದು, ಈ ತರ ಒಂದು ಕಾಂಬಿನೇಷನ್. MNC ಕಂಪ್ನಿನಲ್ಲಿ ಜಾಬ್ ಮಾಡ್ತಾ ಇರ್ತಾರೆ, ಅಲ್ಲಿ ಯಶಸ್ಸು ಕಂಡಿರ್ತಕ್ಕಂಥ ವ್ಯಕ್ತಿಗಳು, ಅವರೇ ಡಾಕ್ಟರ್ ಆಗಿರ್ತಕ್ಕಂಥದ್ದು, ಅವರೇ ದೊಡ್ಡ ದೊಡ್ಡ ಡಾಕ್ಟರ್ಗಳಾಗಿರ್ತಕ್ಕಂಥದ್ದು, ದೊಡ್ಡ ದೊಡ್ಡ ಮೆಡಿಕಲ್ ಸ್ಪೆಷಲಿಸ್ಟ್ ಆಗಿರ್ತಕ್ಕಂಥವ್ರು. ಅಂದ್ರೆ ಅವ್ರ ಹತ್ರ ಲೈಕ್ ಜನರು ಹುಡ್ಕೊಂಡ್ ಬರ್ತಾರೆ, ಏ ಇಂಥವ್ರು ಇದಾರಪ್ಪ, ಎಲ್ಲಾ ತರದ ಜನರಿಗೂ ಸ್ಪಂದಿಸ್ತಕ್ಕಂಥವ್ರು, ಬೇಗ ಕಾಮನ್ ಪೀಪಲ್ ಅಂತಾರೆ ಹೇಳ್ತಾರಲ್ಲ, ಪೀಪಲ್ಸ್ ಡಾಕ್ಟರ್ ಅಂತ, ಪೀಪಲ್ಸ್ ಜನ್ ಅಂದ್ರೆ ಪೀಪಲ್ಸ್ ಮ್ಯಾನ್, ಪೀಪಲ್ಸ್ ಡಾಕ್ಟರ್, ಆ ತರ ಈ ಒಂದು ಪ್ಲೇಸ್ಮೆಂಟ್ ಮಾಡ್ತಕ್ಕಂಥದ್ದು ಒಬ್ಬ ವ್ಯಕ್ತಿನ. ಅದಾದ್ಮೇಲೆ ಇಲ್ಲಿ 12ನೇ ಮನೇಲಿ ಶನಿ ಉಚ್ಚಾದಾಗ ಅವರಿಗೆ ಒಂದ್ ಸ್ವಲ್ಪ ಅಕಲ್ಟ್ ನಾಲೆಜ್, ಯಾಕಂದ್ರೆ ವೃಶ್ಚಿಕ ಲಗ್ನ ಹೇಳಿ ಕೇಳಿ ವೃಶ್ಚಿಕ ಲಗ್ನ, ಇಲ್ಲಿ ಅವರಿಗೆ ಅಕಲ್ಟ್ ನಾಲೆಜ್ ಸ್ವಲ್ಪ ಅದ್ರ ಕಡೆ ಪುಷ್ ಮಾಡ್ತಕ್ಕಂಥದ್ದು ಶನಿ, ಅದರ ಒಂದು ಜ್ಞಾನ ಯಥೇಚ್ಛವಾಗಿ ಕೊಡ್ತಕ್ಕಂಥದ್ದು ನ್ಯಾಚುರಲ್ ಆಗಿ. ಅವ್ರು ಏನಾರ ಒಂಚೂರು ಸ್ಪಿರಿಚುವಲ್ ಆಗಿದ್ರು ಅಂದ್ರೆ ಅವ್ರಿಗೆ ಸ್ವಲ್ಪ ಅಬಂಡೆಂಟ್ ಆಗಿ ಸಿಗ್ತಕ್ಕಂಥದ್ದು ಸ್ಪಿರಿಚುವಲ್ ನಾಲೆಜು, ಈಸೋಟೆರಿಕ್ ನಾಲೆಜು ಮತ್ತೆ ಅಕಲ್ಟ್ ನಾಲೆಜು. ಅದಾದ್ಮೇಲೆ ಅವರೇ ಒಂದು ಸ್ಪೈ ಆಗ್ತಕ್ಕಂಥದ್ದು, ಯಾಕಂದ್ರೆ ಇಲ್ಲಿ ಶನಿ ಉಚ್ಚಾಗ್ತದೆ ಇದು. ಮತ್ತೆ ಆ ಮೀನ ಲಗ್ನದಲ್ಲಿ ತುಲಾರಾಶಿ 8ನೇ ಮನೆ, ಅಲ್ಲಿ ಕೂಡ ಶನಿ ಉಚ್ಚಾಗ್ತದೆ. ಒಂದು ಸೀಕ್ರೆಟ್ ಏಜೆನ್ಸೀಸ್ ಅಲ್ಲಿ ವರ್ಕ್ ಮಾಡಿ ಅದನ್ನ ರಿವೀಲ್ ಮಾಡ್ತಕ್ಕಂಥದ್ದು, ಅಲ್ಲಿ ನಡೀತಕ್ಕಂಥ ಎಕ್ಸ್ಪೆರಿಮೆಂಟ್ಸ್ಗಳು, ಅಲ್ಲಿ ನಡೀತಕ್ಕಂಥ ಪ್ರಾಜೆಕ್ಟ್ಸ್ಗಳು.
ಈ ತರ ಒಂದು ವಿಚಾರ ಇಂಡಿಕೇಟ್ ಮಾಡುತ್ತೆ ವೀಕ್ಷಕರೇ. ಇನ್ನ ನೆಕ್ಸ್ಟ್ ಧನುರ್ಲಗ್ನ. ಧನುರ್ಲಗ್ನ ಅಂತ ತಗೊಂಡಾಗ ಇನ್ನೊಂದು ವೃಶ್ಚಿಕ ಲಗ್ನ, 12ನೇ ಮನೆ ಆದ್ರೆ ಅದು ಕೂಡ ಅಗ್ರಿಕಲ್ಚರ್, ಸ್ಮಾಲ್ ಸ್ಕೇಲ್ ಅಗ್ರಿಕಲ್ಚರ್ ಅಂತ ಕರಿತೀವಿ. ಈ ಕೆಲವರು ನೋಡಿ ಮನೆ ಒಳಗೆ ಈಗ ಫಾರ್ ಎಕ್ಸಾಂಪಲ್ ಇದು ಏನಂತ ಹೇಳ್ತೀವಿ, ಈ ಮಶ್ರೂಮ್ ಬೆಳೆಯೋದು, ಆಮೇಲೆ ಈ ಕೇಸರಿ ಬೆಳೀತಕ್ಕಂಥದ್ದು, ಒಂದು ಮನೆ ಒಳಗಡೆ ಒಂದು ಆರ್ಟಿಫಿಷಿಯಲ್ ಅಟ್ಮಾಸ್ಫಿಯರ್ನ ಸೆಟ್ ಮಾಡಿ ಅಲ್ಲಿ ಸ್ಮಾಲ್ ಸ್ಕೇಲ್ ಅಲ್ಲಿ, ಅಂದ್ರೆ ಸ್ಮಾಲ್ ಸ್ಕೇಲ್ ಅಲ್ಲಿ ಬೆಳೆದು ಅದರಲ್ಲಿ ಮ್ಯಾಕ್ಸಿಮಮ್ ಸ್ಕೇಲ್ ಅಲ್ಲಿ ಬೆನಿಫಿಟ್ ತೆಗಿತಕ್ಕಂಥ ವ್ಯಕ್ತಿಗಳು 12ನೇ ಮನೇಲಿ ಶನಿ ಉಚ್ಚಾದಾಗ ಆ ಒಂದು ಐಡಿಯಾ ಕೊಡ್ತಕ್ಕಂಥದ್ದು. ಯಾಕಂದ್ರೆ 4 ಅಂದ್ರೆ ಅಗ್ರಿಕಲ್ಚರ್, ಆಧಿಪತ್ಯ 12ರಲ್ಲಿ ಉಚ್ಚಾಗ್ತದೆ. ಹಾಗೆ 12 ಅಂದ್ರೆ ಸ್ಮಾಲ್ ಸ್ಕೇಲ್ ಅಗ್ರಿಕಲ್ಚರ್. ಇವನ್ 12ನೇ ಮನೆ ಕೂಡ ಫ್ರೀಲ್ಯಾನ್ಸಿಂಗ್ ಮತ್ತೆ ಕನ್ಸಲ್ಟೆನ್ಸಿಗೆ ಬರುತ್ತೆ, ಅಲ್ಲೂ ಕೂಡ ಅದು ಗೇನ್ ತಂದು ಕೊಡ್ತಕ್ಕಂಥದ್ದು. ಇನ್ನೊಂದು ಕನ್ಯಾ ಲಗ್ನ ಅಂತ ತಗೊಂಡಾಗ ಅಲ್ಲಿ 2ನೇ ಮನೆ ಶನಿ ಉಚ್ಚಾಗ್ತಾ ಇದೆ. ಹೋಟ್ಲು ಬಿಸ್ನೆಸ್ ಮಾಡ್ತಕ್ಕಂಥವ್ರು, ಆ ಹೋಟ್ಲು ಬಿಸ್ನೆಸ್ ಇಂದ ಲಾಭ ತೆಗಿತಕ್ಕಂಥವ್ರು, anything related to food business ಅಂತ ಕರಿತೀವಿ, ಅದರಿಂದ ಲಾಭ ತೆಗಿತಕ್ಕಂಥವ್ರು. ಈ ಜ್ಯುವೆಲರಿ, ಈ ಜೆಮ್ ಸ್ಟೋನ್ ಮತ್ತೆ ಜ್ಯುವೆಲರಿ ಶಾಪ್ ಬಿಸ್ನೆಸ್ ಮಾಡೋದ್ರಿಂದ ಗೇನ್ ಬರ್ತಕ್ಕಂಥದ್ದು. ಕ್ಲೌಡ್ ಕಿಚನ್ ಬಿಸ್ನೆಸ್ ಅಂತ ಕರಿತೀವಿ, ಸ್ಮಾಲ್ ಸ್ಕೇಲ್ ಮಾಡೋದ್ರಿಂದ ಹೆವಿ ಗೇನ್ ಮಾಡ್ತಕ್ಕಂಥ ವ್ಯಕ್ತಿಗಳು ಕನ್ಯಾ ಲಗ್ನ, 2ನೇ ಮನೇಲಿ ಶನಿ ಉಚ್ಚ ಆಗ್ತಾ ಇದೆ. ಇನ್ನು ನೆಕ್ಸ್ಟ್ ಬಂದ್ಬಿಟ್ಟು ಧನುರ್ ಲಗ್ನ. ಇದು ನೋಡಿ ಫಂಟಾಸ್ಟಿಕ್ ಪ್ಲೇಸ್ಮೆಂಟ್ ಕಂಡ್ರಿ. 2ನೇ ಮನೆ ಅಧಿಪತಿ, 3ನೇ ಮನೆ ಅಧಿಪತಿ, 2 ಅಂದ್ರೆ ಇನ್ವೆಸ್ಟ್ಮೆಂಟ್, ದುಡ್ಡು, 3 ಅಂದ್ರೆ ಸ್ಕಿಲ್, ಎಫರ್ಟ್. ಆ ಅಧಿಪತಿ 11ರಲ್ಲಿ ಉಚ್ಚ ಆಗ್ತದೆ ಅನ್ನೋ ಫಂಟಾಸ್ಟಿಕ್. ನಾನು ನೇರವಾಗಿ ಹೇಳ್ಬಿಡ್ತೀನಿ, ಮುಟ್ಟಿದೆಲ್ಲ ಬಂಗಾರ ಇದು, ಒಂದ್ ಮುಂದೊಂದು ಮಾತಿಲ್ಲ. ಅದೇನಾದ್ರೂ ಬೇರೆ ಗ್ರಹದ ನಕ್ಷತ್ರದಲ್ಲಿ ಸಬ್ಲಾಡಲ್ಲಿ ಯಥೇಚ್ಛವಾಗಿ ರಿಪೀಟ್ ಆಗಿದೆ ಅಂದ್ರೆ ಅವ್ರು ಏನ್ ಬಿಸ್ನೆಸ್ ಮಾಡಿದ್ರು ಚೆನ್ನಾಗಿರ್ತಾರೆ ಕಣ್ರಿ, ಎಲ್ಲಾ ರೀತಿನಲ್ಲೂ ಸೂಪರ್ ಆಗಿ ಇಟ್ಬಿಡ್ತಿದ್ರು. 11ನೇ ಮನೆ ಶನಿ ಎಲ್ಲಾ ರೀತಿ ಡೆವಲಪ್ಮೆಂಟ್ ಅಂತ ಕರಿತೀವಿ. ಯಾಕಂದ್ರೆ ಇದು ಹೈಯೆಸ್ಟ್ ಉಪಚಯ ಸ್ಥಾನ ಇದು 11ನೇ ಮನೆ. ಅಲ್ಲಿ ಈ ಪಾಪಗ್ರಹಗಳು, ಶನಿ ಅಂತ ಪಾಪಗ್ರಹ ಅಂದ್ರೆ ಇನ್ ಜನರಲ್ ಆಗಿ ಶನಿ ಆ ತರ ಗ್ರಹಗಳಲ್ಲಿ ಏನಾರು ಕೂತ್ಕೊಂಡಾಗ ಸ್ವಲ್ಪ ಟ್ರಿಪಲ್ ಡಬಲ್ ಮಾಡ್ತಕ್ಕಂಥದ್ದು, ತುಂಬಾ ಡೆವಲಪ್ಮೆಂಟ್ ಒಳ್ಳೆ ರೀತಿಯಲ್ಲಿ ಪಾಸಿಟಿವ್ ಆಗಿ ಡೆವಲಪ್ಮೆಂಟ್ ಮಾಡ್ತಕ್ಕಂಥದ್ದು. ಈ ಒಂದು ಪ್ಲೇಸ್ಮೆಂಟ್ ಅಲ್ಲಿ ಶನಿ ಕೂತ್ಕೊಂಡು ಬೇರೆ ಗ್ರಹದ ನಕ್ಷತ್ರದಲ್ಲಿ ಸ್ವಲ್ಪ ಯಥೇಚ್ಛವಾಗಿ ರಿಪೀಟ್ ಆಗಿ ಅದರದ್ದೊಂದು ದಶಾಭುಕ್ತಿ ಅಂತರ್ಭುಕ್ತಿ ರನ್ನಾದಾಗ ಪ್ರೋಗ್ರೆಸ್ ಜೀವನದಲ್ಲಿ ಸಿಕ್ಕಾಪಟ್ಟೆ ಕೊಟ್ಬಿಡ್ತದೆ. ಸಿಕ್ಕಾಪಟ್ಟೆ ಯಾವುದೇ ಒಂದು ಕ್ಷೇತ್ರದಲ್ಲಿ ಅವರು ಮುಂದುವರಿತಾ ಇದಾರೆ ಅಂದ್ರೆ ಆ ಒಂದು ಕ್ಷೇತ್ರದಲ್ಲಿ ಅವರಿಗೆ ಸಿಕ್ಕಾಪಟ್ಟೆ ಪ್ರೋಗ್ರೆಸ್ ಕೊಡ್ತಕ್ಕಂಥದ್ದು ಈ ಒಂದು ಪ್ಲೇಸ್ಮೆಂಟ್ ಧನುರ್ ಲಗ್ನ. ಇನ್ನ ನೆಕ್ಸ್ಟ್ ಮಕರ ಲಗ್ನ. ಮಕರ ಲಗ್ನಕ್ಕೆ ಶನಿ ಬಂದ್ಬಿಟ್ಟು 10ನೇ ಮನೇಲಿ ಉಚ್ಚ ಆಗ್ತಾ ಇದೆ. 10ನೇ ಮನೆ ಒಳ್ಳೆ ಫಂಟಾಸ್ಟಿಕ್ ಅಧಿಕಾರ ಕೊಡ್ತಕ್ಕಂಥದ್ದು, ಒಳ್ಳೆ ಜಡ್ಜ್ ಮಾಡ್ತಕ್ಕಂಥದ್ದು, ಒಳ್ಳೆ ವಕೀಲರು, ಜಡ್ಜು, ಪೊಲಿಟಿಷಿಯನ್ ಮಾಡ್ತಕ್ಕಂಥದ್ದು, ಒಬ್ಬ ಒಳ್ಳೆ ನಾಯಕನ್ ಮಾಡ್ತಕ್ಕಂಥದ್ದು 10ನೇ ಮನೇಲಿ ಶನಿ ಉಚ್ಚಾದಾಗ. ಇನ್ನೊಂದು ಹೇಳ್ತಾ ಇದ್ದೀನಿ, 10ನೇ ಮನೇಲಿ ಶನಿ ಉಚ್ಚಾದಾಗ ಅವರೇ ಒಂದು ಬಿಸ್ನೆಸ್ ಕಂಪ್ನಿಗಳನ್ನು ತೆಗೆದ್ಬಿಟ್ಟು ಈ ನಿರುದ್ಯೋಗಿಗಳಿಗೆ ಅವರೇ ಕರೆದ್ಬಿಟ್ಟು ಕೆಲಸ ಕೊಡ್ತಕ್ಕಂಥವ್ರು. ಕಷ್ಟ ನೋಡ್ಬಿಟ್ಟು, ಜನರ ಕಷ್ಟ ಎಲ್ಲ ನೋಡ್ಬಿಟ್ಟು ಅವ್ರು ಕರೆದು ಅವ್ರಿಗೆ ಕೆಲಸ ಕೊಟ್ಟು ಅವರು ಒಂದು ಬದುಕನ್ನ, ಅವರೊಂದು ಬದುಕಿಗೆ, ಅವರೊಂದು ಲೈಫಿಗೆ ಅವರು ಸ್ವಲ್ಪ ಹೆಲ್ಪ್ ಮಾಡ್ತಕ್ಕಂಥದ್ದು, ಸಹಾಯ ಮಾಡ್ತಕ್ಕಂಥ ವ್ಯಕ್ತಿಗಳು. ಒಬ್ಬ ಸಾಮಾನ್ಯ ಜನರ ಕಷ್ಟವನ್ನ ಅರ್ಥಬಿಟ್ಟು, ಒಬ್ಬ ಸಾಮಾನ್ಯ ಜನರ ಕಷ್ಟವನ್ನು ಅರ್ಥಬಿಟ್ಟು ಸಮಾಜದ ಒಂದು ಡೆವಲಪ್ಮೆಂಟಿಗೋಸ್ಕರ ದುಡಿತಕ್ಕಂಥ ವ್ಯಕ್ತಿಗಳು 10ನೇ ಮನೇಲಿ ಶನಿ ಉಚ್ಚ ಆದಾಗ ಸಮಾಜಕ್ಕೋಸ್ಕರ ಅವರೇ ಒಂದು ಕಂಪ್ನಿ ಕಟ್ಬಿಟ್ಟು ಎಷ್ಟೋ ನಿರುದ್ಯೋಗಿಗಳಿಗೆ ಒಂದು ಕೆಲಸ ಕೊಡ್ತಕ್ಕಂಥದ್ದು. ಒಂದು ಪ್ಲೇಸ್ಮೆಂಟ್ ನಾನು ನೋಡಿದ್ದೀನಿ, ಕರೆದ್ಬಿಟ್ಟು ಅವ್ರಿಗೆ ಒಂದು ಸ್ವಲ್ಪ ಹೆಲ್ಪ್ ಮಾಡ್ತಕ್ಕಂಥದ್ದು. 10ನೇ ಮನೆ ಇಲ್ಲಿ ಶನಿ ಉಚ್ಚಾಗ್ತಾ ಇದೆ ಇಲ್ಲಿ 10ನೇ ಮನೇಲಿ. ಇಲ್ಲಿ ಇನ್ನೊಂದೇನು ಅಂದ್ರೆ ಲಗ್ನಾಧಿಪತಿ, ಲಗ್ನ ಅಂದ್ರೆ ಏನು, ನಾನು ಎರಡನೇ ಮನೆ ಅಧಿಪತಿ, ಲಗ್ನಾಧಿಪತಿ ಉಚ್ಚಾಗ್ತಾ ಇದೆ ಅಂದ್ರೆ ಅದ್ರ ಅರ್ಥ ಏನು ಅಂದ್ರೆ ಅವರ ಒಂದು ಕ್ವಾಲಿಟಿ ಒಳ್ಳೆತನ ಜಾಸ್ತಿ ವೀಕ್ಷಕರೇ. ಲಗ್ನ ಅಂದ್ರೇನು ನಾನು, ನನ್ನ ಪರ್ಸನಾಲಿಟಿ, ಒಬ್ಬ ವ್ಯಕ್ತಿ ಅವನ ಪರ್ಸನಾಲಿಟಿ ಅದು ಉಚ್ಚಾಗ್ತಾ ಇದೆ ಅಂದ್ರೆ ತುಂಬಾ ಒಳ್ಳೆ ಕ್ವಾಲಿಟೀಸ್ ಜಾಸ್ತಿ ಮಾಡ್ಬಿಡುತ್ತೆ, ಒಳ್ಳೆ ಕ್ವಾಲಿಟೀಸ್ ಬಹಳ ಇರುತ್ತೆ ಅವರಲ್ಲಿ. ಸೊ ಅಲ್ಲೇನಾಗುತ್ತೆ ಅಂದ್ರೆ ಒಬ್ರು ಕಷ್ಟಕ್ಕೆ ಬೇಗ ಆಗ್ತಕ್ಕಂಥದ್ದು, ಒಬ್ರು ಕಷ್ಟಕ್ಕೆ ಬೇಗ ಸ್ಪಂದಿಸ್ತಕ್ಕಂಥದ್ದು. ಅಧಿಕಾರ ಇದ್ರೂ ಕೂಡ ಅದೇ ಹೇಳ್ತಾರಲ್ಲ, ಅವನು ವ್ಯಕ್ತಿ ಎಷ್ಟೇ ಬೆಳೆದ್ರು ಕೂಡ ಒಂಚೂರು ಅಹಂಕಾರ ಅನ್ನೋದಿಲ್ಲ, ಎಲ್ರಿಗೂ ಸ್ಪಂದಿಸ್ತಾನೆ, ಎಲ್ರ ಜೊತೆ ಮಾತಾಡ್ತಾನೆ, ಎಲ್ರ ಜೊತೆ ಬೈತಾನೆ, ತುಂಬಾ ನಯನಾಜುಕು, ವ್ಯಕ್ತಿಗೆ ಒಂಚೂರು ಈಗೋ ಅನ್ನೋದಿಲ್ಲ. ಈ ತರ ಒಂದು ಪ್ಲೇಸ್ಮೆಂಟ್ ಅಂತ ಕರಿತೀವಿ. ಅಧಿಕಾರನ ಒಳ್ಳೆ ರೀತಿಯಲ್ಲಿ ಬಳಸ್ತಕ್ಕಂಥವ್ರು ಅಂತ ವ್ಯಕ್ತಿಗಳು, ಯಶಸ್ಸು, ಸಾಧನೆ. ಅದ್ರ ಜನರ ಬೇರೆ ಗ್ರಹದಲ್ಲಿ ದಶಾಭುಕ್ತಿ ಅಂತರ್ಭುಕ್ತಿನಲ್ಲಿ ಈ ಒಂದು 10ನೇ ಮನೆ ಬೇರೆ ಗ್ರಹದ ನಕ್ಷತ್ರದಲ್ಲಿ ಸಬ್ರೋಡಲ್ಲಿ ರನ್ ಆದಾಗ ಸ್ವಲ್ಪ ಇದು, ಯಾಕಂದ್ರೆ ಇದು ಒನ್ ಆಫ್ the fantastic ಶಶಯೋಗ ವೀಕ್ಷಕರೇ, ಅರ್ಥ ಮಾಡ್ಕೊಳ್ಳಿ. ಸ್ವಲ್ಪ ಬೇಗ ಅವ್ರ ಜೀವನದಲ್ಲಿ ಮೇಲೆ ಬರ್ತಕ್ಕಂಥದ್ದು, ಕಷ್ಟಪಟ್ಟು ಸಾಧನೆ ಮಾಡಿ ಮಾಡಿ ಬೇಗ ಬರ್ತಕ್ಕಂಥದ್ದು, ಅವರೇ ಒಂದು ಕಂಪ್ನಿ ಕಟ್ತಕ್ಕಂಥದ್ದು. ಯಾಕಂದ್ರೆ ಈ ಒಂದು ಪೊಸಿಷನ್ ಅಲ್ಲಿ ಶನಿ ಉಚ್ಚಾಗ್ತಾ ಇದೆ ಅಂದ್ರೆ ಅದೇನಾಗುತ್ತೆ ಅಂದ್ರೆ hunt your own food, hunt your own food, ಯಾರ ಕೈಯೂ ಕಾಯ್ಬೇಡ, ನಿನ್ ಬದುಕು ನೀನೇ ಏನಾರ ಒಂದು ಮಾಡು, ಆ ತರ ಒಂದು ಮೋಟಿವೇಶನ್ ಕೊಡ್ತಕ್ಕಂಥ ಗ್ರಹ. ಇನ್ನ ಕುಂಭಲಗ್ನ, ಕುಂಭಲಗ್ನದಲ್ಲಿ 9ನೇ ಮನೇಲಿ ಶನಿ ಉಚ್ಚ ಆಗ್ತದೆ, ಒನ್ ಆಫ್ the fantastic ಇದು, ಇದ್ರಲ್ಲಿ ಒಂದು ಮಾತಿಲ್ಲ. ಭಾಗ್ಯ ಅಂತ ಕರಿತೀವಿ, ಭಾಗ್ಯಸ್ಥಾನದಲ್ಲಿ ಲಕ್ಕು ಬಹಳ ಕಷ್ಟ ಅಂತಿದ್ದಾಗ ಇವ್ರು ಇನ್ನೊಬ್ರು ಸಹಾಯಕ್ಕೂ ಆಗ್ತಾರೆ, ಇವ್ರ ಸಹಾಯಕ್ಕೆ ಬಹಳ ಜನನೂ ಬರ್ತಾರೆ, ಇವ್ರ ಸಹಾಯಕ್ಕೆ ಬಹಳ ಜನನೂ ಬರ್ತಾರೆ, ಇವ್ರು ಕೂಡ ಇನ್ನೊಬ್ರು ಸಹಾಯಕ್ಕೆ ಆಗ್ತಾರೆ. 9ನೇ ಮನೆ ಹೈಯರ್ ಎಜುಕೇಶನ್ ಮನೆ ಅಂತ ಕರಿತೀವಿ. ಹೈಯರ್ ಎಜುಕೇಶನ್ ಮಾಡಿ ಆ ಒಂದು ಹೇಳ್ತಾರಲ್ಲ ಕೆಲವೊಬ್ರು, ಒಬ್ಬ ಸರ್ ಅವರು FRCS ಹಂಗೆ ಹಿಂಗೆ PhD ಮಾಡಿದವರು, ಅವ್ರು ಈ ಎಜುಕೇಶನ್ ಮಾಡಿದವರು, ಆ ಎಜುಕೇಶನ್ ಮಾಡಿ ಇವಾಗ ಇನ್ನೇನೋ ಅಂದ್ರೆ ಒಂದು ಅಂತ ದೊಡ್ಡ ವ್ಯಕ್ತಿ ಆದ್ರೂ ಕೂಡ ಒಬ್ಬ ಕಾಮನ್ ಮ್ಯಾನ್ ಆಗಿ ಅವರು ಒಂದು ಕೆಲಸ ಮಾಡ್ತಾ ಇದ್ದಾರೆ. ಆ ತರ ಒಂದು ಪೊಸಿಷನ್ ಇದು. ಒಬ್ಬ ಹಿರಿಯ ಮನುಷ್ಯ ಗೈಡ್ ಮಾಡ್ತಕ್ಕಂಥದ್ದು. ಇದು ಕೂಡ ಒಂದ್ ಸ್ವಲ್ಪ ಲಾ ಮತ್ತೆ ಜಡ್ಜ್ ಮತ್ತೆ ಪ್ರೊಫೆಸರ್, ಟೀಚಿಂಗ್ ಎಲ್ಲಾ ತರದ ಮಕ್ಕಳು. ಫಾರ್ ಎಕ್ಸಾಂಪಲ್ ಸ್ಕೂಲಲ್ಲಿ ಮಾಸ್ಟರ್ ಪಾಠ ಮಾಡ್ತಾ ಇರ್ತಾರೆ, ಬೇಡ ಸ್ಕೂಲ್ ಅಂತ ಬೇಡ, ಯಾವ್ದೋ ಒಂದು ಕಾಲೇಜಲ್ಲಿ ಯೂನಿವರ್ಸಿಟಿನಲ್ಲಿ ಒಬ್ರು ಪ್ರೊಫೆಸರ್ ಪಾಠ ಮಾಡ್ತಾ ಇರ್ತಾರೆ. ಎಲ್ಲಾ ತರದ ಹುಡುಗರಿಗೂ ಅರ್ಥ ಆಗ್ತಾ ಇರಲ್ಲ ಅದು. ಈ 9ನೇ ಮನೇಲಿ ಶನಿ ಉಚ್ಚಾದಾಗ ಏನಾಗುತ್ತೆ ಅಂದ್ರೆ ದಡ್ಡರು ಇರ್ತಾರೆ, ಕೆಲವೊಬ್ರು ಜಾಣ್ರು ಇರ್ತಾರೆ, ಇನ್ ಕೆಲವೊಬ್ರು ಮೀಡಿಯಂ ಇರ್ತಾರೆ, ಇನ್ ಕೆಲವೊಬ್ರು ಆವರೇಜ್ ಇರ್ತಾರೆ. ಎಲ್ಲಾ ತರದ ಮಕ್ಕಳಿಗೂ ಅರ್ಥ ಆಗುವ ರೀತಿ ಸಮಜಾಯಿಸ್ಬಿಟ್ಟು ಹೇಳ್ತಕ್ಕಂಥ ಒಂದು ನ್ಯಾಕ್, ಹೇಳ್ತಕ್ಕಂಥ ಒಂದು ಕಲೆ, ಆ ರಿಯಲಿಸ್ಟಿಕ್ ಲೈಫ್ ಅನುಭವಗಳು ಈ ಒಂದು ಪ್ಲೇಸ್ಮೆಂಟ್ ಶನಿ ಉಚ್ಚ ಆದ್ರೆ ಕೊಡ್ತಕ್ಕಂಥದ್ದು. ಇಲ್ಲಿ ಇನ್ನೊಂದೇನು ಅಂದ್ರೆ ಲಗ್ನಾಧಿಪತಿ ಮತ್ತೆ 12ನೇ ಮನೆ ಅಧಿಪತಿ ಉಚ್ಚ ಆಗ್ತಾ ಇದೆ. ಇಲ್ಲಿ ಏನಾಗತ್ತೆ ಅಂದ್ರೆ ಲೈಕ್ ಇಲ್ಲಿ ಇನ್ನೊಂದು ಏನಾಗುತ್ತೆ ಅಂದ್ರೆ ಸೈಂಟಿಸ್ಟ್, ಅವರೇ ಒಂದ್ ಸ್ವಲ್ಪ ಸೈಂಟಿಸ್ಟ್ ಆಗ್ತಕ್ಕಂಥದ್ದು, ಎಷ್ಟೋ ವಿಚಾರನ ಅವರು ರಿವೀಲ್ ಮಾಡ್ತಕ್ಕಂಥದ್ದು, ಕಾಮನ್ ಪೀಪಲ್ಗೂ ಅರ್ಥ ಆಗೋ ರೀತಿ ರಿವೀಲ್ ಮಾಡ್ತಕ್ಕಂಥದ್ದು, ಒಂದು ಸೈಂಟಿಫಿಕ್ ವಿಚಾರನ ರಿವೀಲ್ ಮಾಡಿ ಅದು ಒಬ್ಬ ಕಾಮನ್ ಪೀಪಲ್ಗೂ ಅರ್ಥ ಆಗೋ ರೀತಿ ರಿವೀಲ್ ಮಾಡಿ ಅವರ ಒಂದು ಬದುಕಿಗೆ ಅದು ಯೂಸ್ ಆಗೋ ರೀತಿ ಮಾಡ್ತಕ್ಕಂಥದ್ದು. ಯಾಕಂದ್ರೆ 9ನೇ ಮನೆ ಜ್ಞಾನ, ಮತ್ತೆ 12ನೇ ಮನೆ ಅಧಿಪತಿ, ಅದು ಕೂಡ 12ನೇ ಮನೆ ಅಂದ್ರೆ ಅದು ಕೂಡ ಸ್ವಲ್ಪ ಜ್ಞಾನದ ಮನೆ, ಅದು ಉಚ್ಚಾಗ್ತಾ ಇದೆ ಇಲ್ಲಿ. ಇನ್ನೊಂದು 12ನೇ ಮನೆ ಅಧಿಪತಿ ಮತ್ತೆ ಲಗ್ನಾಧಿಪತಿ ಇಲ್ಲಿ, ಅದು ಲಗ್ನಾಧಿಪತಿ ಕೂಡ ಉಚ್ಚಾಗ್ತದೆ, ಒಳ್ಳೆತನ ಸ್ವಲ್ಪ ಬಹಳ. ಯಾಕಂದ್ರೆ 9ನೇ ಮನೆ ಅದು ಕೂಡ ಸ್ವಲ್ಪ ಅಯ್ಯೋ ಪಾಪ ಅಂತಕ್ಕಂಥ ಮನೆ, ಕರುಣೆಯ ಮನೆ ಅಂತ ಕರಿತೀವಿ. ಅದು ಕೂಡ ಸ್ವಲ್ಪ ಸಮಾಜ ಸೇವೆ ಮಾಡ್ತಕ್ಕಂಥದ್ದು. ಈ ತರ ಒಂದು ಪ್ಲೇಸ್ಮೆಂಟ್ ಇದ್ದಾಗ ಸ್ವಲ್ಪ ಸಮಾಜ ಸೇವೆ, ಇನ್ನೊಬ್ರು ಕಷ್ಟಕ್ಕಾಗ್ತಕ್ಕಂಥದ್ದು, ಮತ್ತೆ ಒಳ್ಳೆ ರೈಟರ್ ಆಗ್ತಕ್ಕಂಥದ್ದು, ಒಬ್ಬ ಒಳ್ಳೆ ಕವಿ ಆಗ್ತಕ್ಕಂಥದ್ದು, ನಾವೆಲಿಸ್ಟ್ ಆಗ್ತಕ್ಕಂಥದ್ದು, ಫಿಲಾಸಫರ್ ಆಗ್ತಕ್ಕಂಥದ್ದು. ಓಕೆ, ಒಬ್ಬ ಒಳ್ಳೆ ನಾಲೆಜ್ ಅಂದ್ರೆ ನಾಲೆಜಬಲ್ ಪರ್ಸನ್, ಮತ್ತೆ ಈ language, especially English, any language professor ಆಗ್ತಕ್ಕಂಥದ್ದು, ಕತೆ, ಕಾದಂಬರಿ, ಕವನಗಳು ಬರಿತಕ್ಕಂಥವ್ರು, ಪ್ರೊಫೆಸರ್ ಆಗ್ತಕ್ಕಂಥವ್ರು, ಈ ಒಂದು ಪ್ಲೇಸ್ಮೆಂಟ್ ಇಂಡಿಕೇಟ್ ಮಾಡುತ್ತೆ. ಒನ್ ಆಫ್ the best ಅಂದ್ರೆ ಲೈಕ್ ಅವ್ರ ಕಾದಂಬರಿ, ಅವ್ರು ಬರ್ದಿರೋ ಕಾದಂಬರಿ ಓದ್ತಾ ಇದೀವಿ ಅಂದ್ರೆ ಅದು ಓದ್ತಾನೆ ಇರಬೇಕು. ಲೈಕ್ ಆ ತರ ಒಂದು ಕ್ಯೂರಿಯಾಸಿಟಿ, ಆ ತರ ಒಬ್ಬ ಸಾಧಾರಣ ಒಬ್ಬ ಜನ, ಒಬ್ಬ ಸಾಧಾರಣ ವ್ಯಕ್ತಿಯ ಮನಸ್ಸಲ್ಲೂ ಕೂಡ ಏ ಇವರು ಚೆನ್ನಾಗಿ ಬರ್ದಿದಾರಪ್ಪ, ಇವರೊಬ್ರು ಆಥರ್, ತಗೊಂಡು ಓದ್ಬೇಕು, ಅದು ಇನ್ನೊಂದು ಎಡಿಷನ್ ನಾನು ತರಿಸ್ಬೇಕು, ಲೈಕ್ ಈ ತರ ಮಾಡ್ಬಿಡ್ತೀವಿ ಒಂದು ಪ್ಲೇಸ್ಮೆಂಟ್. ಅಂದ್ರೆ one of the fantastic placement ಇದು ಈ ಒಂದು ಇದರಲ್ಲಿ. ಇನ್ನ ನೆಕ್ಸ್ಟ್ ಬಂದ್ಬಿಟ್ಟು ಇನ್ನೊಂದೇನು ಅಂದ್ರೆ ವೀಕ್ಷಕರೇ, ಇಲ್ಲಿ 9ನೇ ಮನೆ ಶನಿ ಉಚ್ಚಾಗ್ತದೆ. ಲೈಕ್ ಒಂದು ಎಜುಕೇಶನ್, ಅಕಾಡೆಮಿಕ್ ಎಜುಕೇಶನ್ ಪುಸ್ತಕಗಳನ್ನ ಸಿಂಪ್ಲಿಫೈಡ್ ಮಾಡಿ ಬರೀತಾರೆ ನೋಡಿ ಕೆಲವೊಬ್ರು. ಅದು ಎಲ್ಲಾ ತರದ ಮಕ್ಳಿಗೂ ಅರ್ಥ ಆಗತ್ತದು. ದಡ್ರು, ಲೈಕ್ ಕಾಮನ್ ಆವರೇಜ್ ಮಕ್ಕಳು, ಅಂದ್ರೆ ಸ್ವಲ್ಪ ಓದರೆ ಸಡನ್ ಆಗಿ ಓದ್ರೆ ತಲೆಗತ್ತಲ್ಲ ಅಂತ ಮಕ್ಳು, ಎಲ್ಲಾ ತರದ ಮಕ್ಳಿಗೂ ಕೂಡ ಅರ್ಥ ಆಗೋ ರೀತಿ ಒಂದು ಪುಸ್ತಕನ ಬರೆದ್ಬಿಟ್ಟು ಅವರೊಂದು ಅಕಾಡೆಮಿಕಲ್ ಎಜುಕೇಶನ್ ಪುಸ್ತಕ ಬರೆದು ಅದನ್ನ ಇದು ಮಾಡ್ತಕ್ಕಂಥದ್ದು. ಈ ಧರ್ಮ ಗ್ರಂಥಗಳನ್ನ ಓದ್ಬಿಟ್ಟು ಅಧ್ಯಯನ ಮಾಡ್ಬಿಟ್ಟು ಅದು ಸಾಧಾರಣ ಜನರಿಗೆ ಅರ್ಥ ಆಗೋ ರೀತಿ ಅರ್ಥ ಮಾಡ್ತಕ್ಕಂಥದ್ದು. ಈ ತರ ಒಂದು ಪ್ಲೇಸ್ಮೆಂಟ್ ಇದು ಇಂಡಿಕೇಟ್ ಮಾಡುತ್ತೆ ವೀಕ್ಷಕರೇ. ಇನ್ನು ನೆಕ್ಸ್ಟ್ ಮೀನ ಲಗ್ನ, ನನ್ನ ಫೇವ್ರೇಟ್ ಲಗ್ನ ಅದು. ಮೀನ ಲಗ್ನದಲ್ಲಿ 8ನೇ ಮನೆ ಶನಿ ಉಚ್ಚ ಆಗ್ತದೆ. Astrologer, best astrologer, best, one of the best ಜ್ಯೋತಿಷ್ಯ, ಅಕಲ್ಟ್, ಮೆಡಿಕಲ್, ಹೀಲಿಂಗು. ಯಾಕಂದ್ರೆ 12ನೇ ಮನೆ ಅಧಿಪತಿ 11ನೇ ಮನೆ ಅಧಿಪತಿ 8ರಲ್ಲಿ ಉಚ್ಚ ಆಗ್ತಾ ಇದೆ. ವಿಪರೀತ ರಾಜಯೋಗ. ಅವ್ರ ಜೀವನದಲ್ಲಿ ತುಂಬಾ ಸ್ಟ್ರಗಲ್ ಕೊಟ್ಬಿಟ್ಟು ಆ ಸ್ಟ್ರಗಲ್ ಇಂದ ಅವ್ರನ್ನ ಸ್ಪಿರಿಚುವಾಲಿಟಿಗೆ ಕರ್ಕೊಂಡು ಹೋಗ್ಬಿಡುತ್ತೆ ಈ ಒಂದು ಪ್ಲೇಸ್ಮೆಂಟ್. ಜೀವನದಲ್ಲಿ ಸಿಕ್ಕಾಪಟ್ಟೆ ಸ್ಟ್ರಗಲ್ ಕೊಟ್ಟು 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 ಜೀವನದಲ್ಲಿ ಸಿಕ್ಕಾಪಟ್ಟೆ ಕಷ್ಟ ಕೊಟ್ಟು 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 ಅವ್ರನ್ನ ಈ ಒಂದು ಪ್ರೊಫೆಷನ್ ಅಂದ್ರೆ ಈ ಸ್ಪಿರಿಚುವಲ್ ಹೀಲಿಂಗು, ಮಿಸ್ಟಿಕ್ ಹೀಲಿಂಗು, ತಂತ್ರ, ಈ ತರ ಒಂದು ಇಸೋಟೆರಿಕ್ ವಿಚಾರಕ್ಕೆ ಅದು ಇನ್ಕ್ಲಿನೇಷನ್ ಕೊಡ್ತಕ್ಕಂಥ ಪ್ಲೇಸ್ಮೆಂಟ್ ಇದು ಇಲ್ಲಿ ಶನಿ ಉಚ್ಚಾದಾಗ. ಅಂಡ್ ಇಲ್ಲೂ ಕೂಡ ಲೈಕ್ ಅವರೇ ಸ್ವಲ್ಪ ತರ್ಕವಾದಿಗಳು ಅಂತ ಕರಿತೀವಿ. ಅಂದ್ರೆ ಈಗ ಲೈಕ್ ಮೆಡಿಕಲ್ ಅಂತ ತಗೊಂಡ್ರೆ ಅಲ್ಲೂ ಸ್ವಲ್ಪ ತರ್ಕ ಅಲ್ಲಿ ಇದು ಮಾಡ್ತಕ್ಕಂಥದ್ದು, ಅದು ಹೇಗ್ ಬಂತು, ನೀವ್ ಹೇಗೆ ಆ ವ್ಯಕ್ತಿಗೆ ಈಗ ಆಪರೇಟ್ ಮಾಡ್ತಾ ಇದ್ದೀರಾ, ಆ ವ್ಯಕ್ತಿಗೆ ಯಾಕೆ ಈ ಒಂದು ಮೆಡಿಸಿನ್ಸ್ ನೀವು ಕೊಟ್ರಿ, ಅವರೇ ತರ್ಕ ಮಾಡಿ ತರ್ಕದಿಂದ ಜ್ಞಾನ, 12ನೇ ಮನೆ ಅಧಿಪತಿ 8, ಈ ಶನಿ ಅಂತ ಗ್ರಹ ತರ್ಕದಿಂದ ಜ್ಞಾನ ಸಂಪಾದನೆ ಮಾಡಿ ಅದು ಸಾಮಾನ್ಯ ಜನರಿಗೂ ಹೇಳ್ತಕ್ಕಂಥದ್ದು. ಈ ತರ ಇದೆ ಜನರೇ, ಈ ತರ ಎಕ್ಸ್ಪೋಸ್ ಮಾಡ್ತಕ್ಕಂಥದ್ದು, ಇದು ಈ ತರ ಇದೆ, ಇಲ್ಲಿ ಕೆಸರಿದೆ, ಕಲ್ ತಗೊಂಡು ಹೊಡಿಬೇಡಿ, ಮಖಕ್ಕೆ ಸಿಡಿಯತ್ತೆ, ಹುಷಾರು, ಎಚ್ಚರ, ಈ ತರ ಮಾಡಬೇಡಿ, ಇದು ತಪ್ಪು, ಇದು ಸರಿ ಅಂತ ಸಮಾಜಕ್ಕೆ ಹೇಳ್ತಕ್ಕಂಥ ವ್ಯಕ್ತಿಗಳು ಈ ಅಕಲ್ಟ್ ನಾಲೆಜ್ ಇಂದ, ಅಂದ್ರೆ ಅಕಲ್ಟ್ ನಾಲೆಜ್ನ ಅದರಿಂದ ಸ್ವಲ್ಪ ಲಾಭ ಕೊಡ್ತಕ್ಕಂಥದ್ದು. ಯಾಕಂದ್ರೆ 11ನೇ ಮನೆ ಅಧಿಪತಿ ಕೂಡ 8ಕ್ಕೆ ಹೋಗ್ತಾ ಇದೆ. ಈ ಅಕಲ್ಟ್ ನಾಲೆಜ್ ಇಂದ, ಈ ಫಾರಿನ್ ಕಂಟ್ರಿಯಿಂದ ಸ್ವಲ್ಪ ಗೇನ್ ಬರ್ತಕ್ಕಂಥದ್ದು. ಈ healing, medical related any profession, pharmacy, medical, ಅದರಿಂದ ಒಂದ್ ಸ್ವಲ್ಪ ಲಾಭ ಬರ್ತಕ್ಕಂಥದ್ದು. ಈ ಮೆಡಿಕಲ್ ಸ್ಟೋರ್ ಹಾಕ್ತಕ್ಕಂಥವ್ರು. ಓಕೆ, ಇನ್ನು ನೆಕ್ಸ್ಟ್ ಈ ಒಂದು ಪ್ಲೇಸ್ಮೆಂಟ್ ಅವರೇ ಒಂದ್ ಸ್ವಲ್ಪ ಈ ತಪಸ್ವಿಗಳು, ಯೋಗಿಗಳು, ಸಾಧುಗಳು, ಅಂದ್ರೆ ದೇವತಾ ಮನುಷ್ಯರು ಅಂತ ಕರಿತೀವಿ. ಅವರು ಸಮಾಜಕ್ಕೆ ಬರ್ತಾರೆ, ಸಮಾಜಕ್ಕೆ ಏನೋ ಒಂದು ಜ್ಞಾನ ಕೊಡ್ತಾರೆ, ಜ್ಞಾನ ಕೊಟ್ಬಿಟ್ಟು ಬೋಧನೆ ಮಾಡ್ಬಿಟ್ಟು ಅವರು ಅವ್ರ ಬದುಕಿಗೆ ಅವ್ರು ಹೋಗ್ತಾರೆ. ಈ ತರ ವ್ಯಕ್ತಿಗಳು ಅವರೇ ಒಂಥರ ಸರ್ಜನ್ ಆಗ್ತಕ್ಕಂಥದ್ದು. ಪೀಪಲ್ಸ್ ಡಾಕ್ಟರ್ ಅಂತ ಕರಿತೀವಲ್ಲ, ಅವರೇ ಒಂಥರ ಒಳ್ಳೆ ಸ್ಪೆಷಲಿಸ್ಟ್, ಒಳ್ಳೆ ಸರ್ಜನ್, ಕೈ ಪಳಗೋಗಿರುತ್ತೆ. ಏ ಇಂಥ ಡಾಕ್ಟರ್ ಹತ್ರ ಹೋದ್ರೆ ನನ್ನ ಜೀವ ಉಳಿಯುತ್ತಪ್ಪ ಅಂತ ಡಾಕ್ಟರ್ ಹತ್ರ ಹೋಗ್ಬೇಕು. ಏ ಬೆಸ್ಟ್ ಡಾಕ್ಟರ್ ಕಣೋ, ಲೈಕ್ ಈ ತರ ಅವ್ರು ಬೆಸ್ಟ್ ಸ್ಪೆಷಲಿಸ್ಟ್ ಕಣೋ, ಏ ಅವ್ರು ಬೆಸ್ಟ್ ಆಸ್ಟ್ರಾಲಜರ್, ಪಕ್ಕಾ ಪ್ರಿಡಿಕ್ಷನ್ ಕೊಡ್ತಾರೆ, ಅವ್ರ ಹತ್ರ ನಾನು ಹೋಗ್ಬೇಕು, ನನಗೆ ಈ ತರ ಕಷ್ಟ ಇದೆ, ಅವ್ರು ಬೆಸ್ಟ್ ಇವರಿದ್ದಾರೆ, ಆಸ್ಟ್ರಾಲಜರ್ ಇದ್ದಾರೆ, ಅವ್ರ ಹತ್ರ ನಾನು ಹೋಗ್ಬೇಕು. ಈ ತರ 8ನೇ ಮನೆ ಶನಿ ಉಚ್ಚಾದ್ರೆ ಅವ್ರು ಬೆಸ್ಟ್ ಕ್ರಿಮಿನಲ್ ಲಾಯರ್ ಇದ್ದಾರೆ, ನಾನು ಕಷ್ಟದಲ್ಲಿದ್ದೀನಿ, ಕಷ್ಟದಲ್ಲಿ ಸಿಕ್ಕಾಕೊಂಡಿದ್ದೀನಿ, ನನ್ನ ಮೇಲೆ XYZ allegations ಇದೆ, ಅದಿದೆ ಇದಿದೆ, ಏನೇನೋ ಕೇಸ್ ಇದೆ, ಇದರಿಂದ ಆಚೆ ಬರೋಕ್ಕಾಗ್ತಿಲ್ಲ, ಈ ತರ ಒಬ್ರು ವಕೀಲರ ಹತ್ರ ಹೋಗ್ಬೇಕಪ್ಪ, ಇವ್ರು ನನ್ನ ಸಮಸ್ಯೆಗೆ ಪರಿಹಾರ ಕೊಡ್ತಾರೆ. One of the best criminal lawyer ಕೂಡ ಮಾಡ್ಬಿಡುತ್ತೆ ಈ ಒಂದು ಪ್ಲೇಸ್ಮೆಂಟ್. 12ನೇ ಮನೆ ಅಧಿಪತಿ 8ರಲ್ಲಿ ಉಚ್ಚಾಗ್ತಾ ಇದೆ. One of the best criminal lawyer. ಅವರೇ ಕಾನೂನು ಲೈಕ್ ಏನಂತ ಹೇಳ್ತೀವಿ, ಅವರೇ ಕೆಲವೊಂದು ಬದಲಾವಣೆ ತರ್ತಕ್ಕಂಥದ್ದು ಕಾನೂನಲ್ಲೂ ಕೂಡ. ಈ ತರ ಒಂದು ಪ್ಲೇಸ್ಮೆಂಟ್ ಲಾನಲ್ಲಿ, ಲೈಕ್ ಈಗೇನೋ ಇನ್ನೊಂದೇನೋ ಒಂದು ಕೇಸ್ ನಡೆಯುತ್ತೆ, ಆ ಒಂದು ಕೇಸಿಗೆ ಒಂದು ತೀರ್ಪು ತಂದು ಅದರಲ್ಲಿ ಇನ್ನೊಂದು ಬದಲಾವಣೆ ತರ್ತಕ್ಕಂಥದ್ದು, ಒಂದು ರೆವಲ್ಯೂಷನ್ ತರ್ತಕ್ಕಂಥದ್ದು, ಈ ತರ ಒಂದು ಪ್ಲೇಸ್ಮೆಂಟು. ಆಮೇಲೆ ಈ ತರ ಒಂದು ಪ್ಲೇಸ್ಮೆಂಟು ಈ ಸೀಕ್ರೆಟ್ ಏಜೆನ್ಸೀಸ್ನಲ್ಲಿ ವರ್ಕ್ ಮಾಡ್ತಕ್ಕಂಥದ್ದು, ಈ ಲ್ಯಾಬೊರೇಟರೀಸ್ನಲ್ಲಿ ವರ್ಕ್ ಮಾಡ್ತಕ್ಕಂಥದ್ದು, ಲಾಂಗ್ ಟರ್ಮ್ ರಿಸರ್ಚ್ ಮಾಡ್ತಕ್ಕಂಥದ್ದು, ಲ್ಯಾಬೊರೇಟರೀಸ್ನಲ್ಲಿ ವರ್ಕ್ ಮಾಡ್ತಕ್ಕಂಥದ್ದು, ಸಂಶೋಧನೆ ಮಾಡ್ತಕ್ಕಂಥದ್ದು, ಅದನ್ನ ಆ ಸಂಶೋಧನೆ ಜನರ ಬೆನಿಫಿಟ್ಗೋಸ್ಕರ ಮಾಡ್ತಕ್ಕಂಥದ್ದು. ಲೈಕ್ ಈ ತರ ಒಂದು ಪ್ಲೇಸ್ಮೆಂಟ್. ಸೈಂಟಿಸ್ಟ್ ಅಂತ ಕರಿತೀವಿ, ಏನೋ ಒಂದು ಕಂಡು ಹಿಡಿದ್ಬಿಟ್ಟು ಜನರಿಗೆ ಹೆಲ್ಪ್ ಆಗ್ಬೇಕು. ಈಗ ಯಾರೊಬ್ರು ಟಿವಿ ಕಂಡು ಹಿಡಿದ್ರು, ಒಬ್ರು ಬಲ್ಬ್ ಎಲೆಕ್ಟ್ರಿಸಿಟಿ ಕಂಡು ಹಿಡಿದ್ರು, ಅದು ಎಷ್ಟೋ ಜನಕ್ಕೆ ಹೆಲ್ಪ್ ಆಯ್ತು, ಪಬ್ಲಿಕ್ಕಿಗೆ ರೀಚ್ ಆಯ್ತು, ಅದು ಮಾಸಸ್ಸಿಗೆ ರೀಚ್ ಆಯ್ತು. ಈ ತರ ಒಂದು ಇನ್ವೆನ್ಷನ್ ಅಂದ್ರೆ ಪೀಪಲ್ಗೆ ಏನಾರೋ ಒಂದು ಕಾಂಟ್ರಿಬ್ಯೂಟ್, ಸಮಾಜಕ್ಕೆ ಒಂದು ಏನಾರೋ ಒಂದು ಕಾಂಟ್ರಿಬ್ಯೂಷನ್ ಸೈನ್ಸ್ ಮುಖಾಂತರ, ಅಕಲ್ಟ್ ಮುಖಾಂತರ, ಆ 8ನೇ ಮನೆ ವಿಚಾರದ ಮುಖಾಂತರ ಒಂದು ಸಮಾಜಕ್ಕೆ ಒಂದು ಇದು ಕಾಂಟ್ರಿಬ್ಯೂಷನ್, ಒಂದು ಪಾಸಿಟಿವ್ ಕಾಂಟ್ರಿಬ್ಯೂಷನ್ ಕೊಟ್ಟು ಹೋಗ್ತಕ್ಕಂಥದ್ದು ಈ ಒಂದು ಕಾಂಬಿನೇಷನ್ ಇಂಡಿಕೇಟ್ ಮಾಡುತ್ತೆ ವೀಕ್ಷಕರೇ. ಸೊ ಇದು ಇಷ್ಟ ಆಗಿತ್ತು ಈ ಒಂದು ಎಪಿಸೋಡಲ್ಲಿ. ಮುಂದಿನ ಎಪಿಸೋಡ್ಸ್ ಅಲ್ಲಿ ಒಳ್ಳೊಳ್ಳೆ ವಿಚಾರ ತರ್ತೀನಿ ಅಂತ ಹೇಳ್ತಾ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡಿ ಹಾಗೂ ಬೆಲ್ ಐಕನ್ನ ಪ್ರೆಸ್ ಮಾಡಿ. ನಮಸ್ಕಾರ.